ಶ್ರೀ ವಿನಾಯಕ ಪ್ರಸನ್ನ ಆಟೋ ಚಾಲಕರ ಮತ್ತು ಮಾಲೀಕರ ಟ್ರಸ್ಟ್, ಕೃಷ್ಣರಾಜನಗರ ಬಸ್ ನಿಲ್ದಾಣ, ಕೃಷ್ಣರಾಜನಗರ ಗೋಪುರ ಕಳಸ ಪ್ರತಿಷ್ಠಾಪನಾ ಮತ್ತು ಆಟೋ ನಿಲ್ದಾಣ ಉದ್ಘಾಟನಾ ಸಮಾರಂಭ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನಾ ಕಾರ್ಯಕ್ರಮ ಇದೇ ತಿಂಗಳ ಮೂವತ್ತರ ಭಾನುವಾರದಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕಿನ ಮಾಜಿ ಪುರಸಭಾ ಅಧ್ಯಕ್ಷರಾದ ಪ್ರಭುಶಂಕರ್ ಅವರು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಕೆ ಆರ್ ನಗರದ ಬಸ್ ನಿಲ್ದಾಣದಲ್ಲಿ ಶ್ರೀ ವಿನಾಯಕ ಆಟೋ ಚಾಲಕರ ಸಂಘದ ವತಿಯಿಂದ ದೇವಸ್ಥಾನ ನಿರ್ಮಾಣ ಮಾಡಿದ್ದು ತಮಗೆಲ್ಲ ತಿಳಿದಿರೋ ವಿಷಯ. ಅದನ್ನ ನವೀಕರಣ ಮಾಡಿ ಮತ್ತು ಆಟೋ ನಿಲ್ದಾಣ ನವೀಕರಣ ಹಾಗೂ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರಿನ ಯೋಜನೆ ಘಟಕವನ್ನ ಉದ್ಘಾಟನೆ ನಾ ಮೂವತ್ತನೇ ತಾರೀಕು, ಅಂದ್ರೆ ನವೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಹನ್ನೆರಡು ಗಂಟೆಗೆ ಕಳಸ ಪ್ರತಿಷ್ಠಾಪನೆಯೂ ಕೂಡ ಇರುತ್ತದೆ. ದಯಮಾಡಿ ಎಲ್ಲಾ ಕಾರ್ಯಕ್ರಮಗಳಿಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ವೈಯಕ್ತಿಕ ಸಂಘದ ಮೂಲಕ ತಮ್ಮನ್ನ ವಿನಂತಿ ಮಾಡ್ಕೊಳ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮಗುರುಗಳು, ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ ಎಲ್ಲ ಧರ್ಮಗುರುಗಳು ಹಾಗೂ ಈ ತಾಲೂಕಿನ ಶಾಸಕರಾದಂತ ಶ್ರೀಯುತ ರವಿಶಂಕರ್ ಅವರು, ಮಾಜಿ ಸಚಿವರಾದಂತ ಶ್ರೀಯುತ ಸಾರಾ ಮಹೇಶ್ ಅವರು, ಶ್ರೀ ಅಡಗೂರು ಎಚ್ ವಿಶ್ವನಾಥ್ ಅವರು, ಶ್ರೀಯುತ ಜಿ ಟಿ ದೇವೇಗೌಡರು ಹಾಗೂ ಇನ್ನಿತರ ಮುಖಂಡರುಗಳು ಭಾಗವಹಿಸ್ತಾರೆ. ತಾವೆಲ್ಲ ತನು ಮನ ಧನ ಸಹಾಯ ಮಾಡಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದಿದ್ದೀರಾ. ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇನ್ನಷ್ಟು ತಮ್ಗೆ ಆ ದೇವರ ದೇವರು ಒಳ್ಳೇದ್ ಮಾಡ್ಲಿ ಅಂತ ಈ ಮೂಲಕ ಸಂಘದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.